ಕಳಿಂಗ ಯುದ್ಧದ ನಂತರ samrat_ashoka ಮಹಾರಾಜರು ಹಿಂಸೆಯನ್ನ ತ್ಯಜಿಸಿ, ದ್ವೇಷವನ್ನ ತ್ಯಜಿಸಿ, ಯುದ್ಧವನ್ನ ತ್ಯಜಿಸಿ, ಆಯುಧಗಳನ್ನ ತ್ಯಜಿಸಿದಂತಹ ದಿನ ಈ ಆಯುಧ ಪೂಜೆ ಮತ್ತು ಈ vijayadashami, ಅಶೋಕ vijayadashami. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ದೀಕ್ಷೆಯ ಸಂದರ್ಭದಲ್ಲಿ ಹೇಳಿದಂತಹ ಇಪ್ಪತ್ತೆರಡು ಪ್ರತಿಜ್ಞೆಗಳನ್ನ ಬೋಧಿಸುವ, ಪಠಿಸುವ ಮತ್ತು ಅನುಸರಿಸುವ ಮೂಲಕ ನಾವೆಲ್ಲರೂ ಅಶೋಕ vijayadashamiಯನ್ನ ಆಚರಣೆ ಮಾಡೋಣ. ಬಂಧುಗಳೇ, ಜೈ ಭೀಮ್, ನಮೋ ಬುದ್ಧಾಯ. ನಾಡಿನ ದೇಶದ ಎಲ್ಲ ಬಹುಜನ ಬಂಧುಗಳಿಗೆ, ಬುದ್ಧರ ಅನುಯಾಯಿಗಳಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಿಗೆ ಎಲ್ಲರಿಗೂ ಅಶೋಕ vijayadashamiಯ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಅಶೋಕ vijayadashami. ಇಡೀ ದೇಶದಾದ್ಯಂತ ಬಹುಜನ ಬಂಧುಗಳು, ಬೌದ್ಧರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಅಶೋಕ vijayadashamiಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ಅನೇಕ ರಾಜ್ಯಗಳಲ್ಲಿ, ನಗರಗಳಲ್ಲಿ ಮನೆ ಮನೆಗೂ ಧಮ್ಮ ಸಂದೇಶವನ್ನು ಸಾರುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ನಾನು ಎಲ್ಲರಿಗೂ ಮತ್ತೊಮ್ಮೆ ಅಶೋಕ vijayadashamiಯ ಶುಭಾಶಯಗಳನ್ನು ಕೋರ್ತಾ, ಈ ದಿನ ಎಲ್ಲರೂ ಕೂಡ ಮನೆ ಮನೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ, ಅಶೋಕ ಮಹಾರಾಜರ, ಭಗವಾನ್ ಬುದ್ಧರ ಮತ್ತು ಎಲ್ಲ ಸಮಸ್ತ ಆ ಬಹುಜನ ಪೂರ್ವಿಕರ ಒಂದು ಫೋಟೋಗಳನ್ನು ಇಟ್ಟು ಅದಕ್ಕೆ ದೀಪವನ್ನು ಬೆಳಗಿ, ಜೊತೆ ಹೂವಿಟ್ಟು ಮತ್ತು ತ್ರಿಸರಣ ಪಂಚಶೀಲವನ್ನು ಹೇಳುವ ಮೂಲಕ, ಅಷ್ಟಾಂಗ ಮಾರ್ಗವನ್ನು ಪಠಿಸುವ ಮೂಲಕ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ದೀಕ್ಷೆಯ ಸಂದರ್ಭದಲ್ಲಿ ಹೇಳಿದಂಥ ಇಪ್ಪತ್ತೆರಡು ಪ್ರತಿಜ್ಞೆಗಳನ್ನ ಬೋಧಿಸುವ, ಪಠಿಸುವ ಮತ್ತು ಅನುಸರಿಸುವ ಮೂಲಕ ನಾವೆಲ್ಲರೂ ಅಶೋಕ vijayadashamiಯನ್ನ ಆಚರಣೆ ಮಾಡೋಣ. ಬಂಧುಗಳೇ, ಅಶೋಕ vijayadashami ಅಂತ ಆರಂಭ ಆದದ್ದು ಸಾಮ್ರಾಟ್ ಅಶೋಕರ ಕಾಲದಲ್ಲಿ. ತಮ್ಮೆಲ್ಲರಿಗೂ ಇತಿಹಾಸ ಗೊತ್ತಿದೆ. ಕಳಿಂಗ ಯುದ್ಧದ ನಂತರ ಯುದ್ಧವನ್ನ ತ್ಯಜಿಸಿದಂತಹ ಸಾಮ್ರಾಟ್ ಅಶೋಕರು ನಾಗ ದೊರೆಯಾಗಿದ್ದವರು. ಅವರು ನಾಗ ದೊರೆಯಾಗಿದ್ರು ಕೂಡ ಅವತ್ತಿನ ಕಾಲಕ್ಕೆ ಸಾಮ್ರಾಜ್ಯವನ್ನ ವಿಸ್ತರಣೆಯನ್ನ ಮಾಡಿಕೊಳ್ಳಿಕ್ಕೆ ಮತ್ತು ಸಾಮ್ರಾಜ್ಯವನ್ನ ರಕ್ಷಣೆ ಮಾಡಿಕೊಳ್ಳಿಕ್ಕೆ ಯುದ್ಧ ಮಾಡ್ತಕ್ಕಂಥದ್ದು ಅನಿವಾರ್ಯ ಆಗಿತ್ತು. ಆ ಸಂದರ್ಭದಲ್ಲಿ ಕಳಿಂಗ ಯುದ್ಧದ ನಂತರ samrat_ashoka ಮಹಾರಾಜರು ಹಿಂಸೆಯನ್ನ ತ್ಯಜಿಸಿ, ದ್ವೇಷವನ್ನ ತ್ಯಜಿಸಿ, ಯುದ್ಧವನ್ನ ತ್ಯಜಿಸಿ, ಆಯುಧಗಳನ್ನ ತ್ಯಜಿಸಿದಂತಹ ದಿನ ಈ ಆಯುಧ ಪೂಜೆ ಮತ್ತು ಈ vijayadashami, ಅಶೋಕ vijayadashami. ಇದನ್ನ ಜಗತ್ತಿನಾದ್ಯಂತ ಅಶೋಕ vijayadashami ಅಂತಾನೆ ಆಚರಣೆ ಮಾಡಿಕೊಂಡು ಬರಲಾಗ್ತಾ ಇದೆ. ಆಯುಧ ಪೂಜೆ ಏನು ಆಚರಣೆ ಮಾಡ್ತಾ ಇದ್ದಾರೋ ಆ ಆಯುಧ ಪೂಜೆಯ ಮೂಲವೇ ಆಯುಧಗಳನ್ನ ತ್ಯಜಿಸುವುದು ಅಂತ. ಆಯುಧಗಳು ಅಂತ ಯಾವುದನ್ನ ಕರಿತೀವಿ ಅಂತ ಹೇಳಿದ್ರೆ, ಅವತ್ತಿನ ಸಂದರ್ಭದಲ್ಲಿ ಯುದ್ಧಕ್ಕೆ ಬಳಸ್ತಾ ಇದ್ದಂತಹ ಅಸ್ತ್ರಗಳನ್ನ, ಶಸ್ತ್ರಗಳನ್ನ, ಕತ್ತಿ ಕಟಾರಿಗಳನ್ನ, ಈಟಿ ಬರ್ಜಿಗಳನ್ನ, ಗದೆಗಳನ್ನ, ಯುದ್ಧಕ್ಕೆ ಬಳಸ್ತಾ ಇದ್ದಂತಹ, ಕೊಲ್ಲಲು ಬಳಸ್ತಾ ಇದ್ದಂತಹ ಆ ವಸ್ತುಗಳೇನಿತ್ತಲ್ಲ, ಆ ಸಾಧನಗಳಿತ್ತಲ್ಲ, ಅದನ್ನ ಆಯುಧಗಳು ಅಂತ ಕರಿತಾ ಇದ್ರು. ಹಾಗಾಗಿ ಆ ಯುದ್ಧಕ್ಕೆ ಬಳಸ್ತಾ ಇದ್ದಂಥ ಎಲ್ಲ ರೀತಿಯ ಅಸ್ತ್ರ ಶಸ್ತ್ರಗಳನ್ನ ತ್ಯಜಿಸಿ ಸಂಪೂರ್ಣವಾಗಿ ದ್ವೇಷಮುಕ್ತವಾಗಿ, ಯುದ್ಧ ಮುಕ್ತವಾಗಿ ಅಶೋಕ ಮಹಾರಾಜರು ಆಯುಧಗಳನ್ನ ಇಟ್ಟು ಅದಕ್ಕೆ ಪೂಜೆ ಮಾಡಿ ವಿದಾಯ ಹೇಳಿದಂತಹ ಸಂದರ್ಭವನ್ನ ಆಯುಧ ಪೂಜೆ ಅಂತ ಬೌದ್ಧರ ಇತಿಹಾಸದ ಪ್ರಕಾರ ಅದನ್ನ ಕರೀಲಾಗುತ್ತೆ.
ಸೊ ಆಯುಧಗಳು ಅಂತ ಹೇಳಿದ್ರೇನೆ ಅಸ್ತ್ರಶಸ್ತ್ರಗಳು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅದನ್ನ ಬದಲಾವಣೆ ಮಾಡಿಕೊಂಡು, ರೂಪಾಂತರ ಮಾಡಿಕೊಂಡು, ಅದನ್ನ ತಿರುಚಿ ಆಯುಧ ಪೂಜೆ ಅಂತ ಹೇಳಿದ್ರೆ ಕಾರ್ಗಳಿಗೂ ಪೂಜೆ ಮಾಡೋದು, ಸ್ಕೂಟರ್ಗಳಿಗೂ ಪೂಜೆ ಮಾಡೋದು, ವಿದ್ಯುತ್ ಏನು ಮೀಟರ್ಗಳಿಗೆ ಪೂಜೆ ಮಾಡೋದು, ಪುಸ್ತಕಗಳಿಗೆ ಪೂಜೆ ಮಾಡೋದು, ಈ ರೀತಿ ಆ ರೂಪಾಂತರಗೊಂಡಿದೆ. ಆದ್ರೆ ಮೂಲತಃ ಆಯುಧ ಪೂಜೆ ಅಂತ ಹೇಳಿದ್ರೆ ಸಾಮ್ರಾಟ್ ಅಶೋಕರು ಕಳಿಂಗ ಯುದ್ಧದ ನಂತರ ಯುದ್ಧಕ್ಕೆ ಬಳಸ್ತಾ ಇದ್ದಂತಹ ಎಲ್ಲ ಪ್ರಾಣಾಂತಕವಾದಂತಹ ಆಯುಧಗಳನ್ನ ಪೂಜಿಸಿ ಅದನ್ನ ಎತ್ತು ಎತ್ತಿ ಇಡುವಂತಹ ಕೆಲಸವನ್ನ ಮಾಡಿದ್ರು. ಅಲ್ಲಿಂದ ನಿರಂತರವಾಗಿ ಆಯುಧ ಪೂಜೆ ಅಂತಕ್ಕಂಥದ್ದು ಆರಂಭ ಆಯಿತು. ಅಶೋಕ vijayadashami ಅದರ ನಾಳೆಗೆನೆ ಬುದ್ಧ ಧಮ್ಮವನ್ನ ಅಶೋಕ ಮಹಾರಾಜರು ಅಪ್ಪಿಕೊಂಡಂತಹ ದಿನ. ಎಷ್ಟೋ ಜನರು ಹೇಳ್ತಾರೆ, ಹಾಗಾದ್ರೆ ಅಶೋಕರು ಬೌದ್ಧ ಧರ್ಮವನ್ನು ಅನುಸರಣೆ ಮಾಡಕ್ ಮುಂಚೆ ಯಾವ ಧರ್ಮವನ್ನು ಅನುಸರಣೆ ಮಾಡ್ತಾ ಇದ್ರು? ಬಂಧುಗಳೇ, ಆವಾಗ ಇದ್ದದ್ದೇ ಎರಡು ಧರ್ಮಗಳು, ಒಂದು ವೈದಿಕ ಧರ್ಮ, ಇನ್ನೊಂದು ನಾಗ ಜನಾಂಗದವರು ಬಣ್ಣ ಅಳವಡಿಸ್ಕೊಂಡು ಅಥವಾ ಅನುಸರಣೆ ಮಾಡಿಕೊಂಡು ಬರ್ತಾ ಇದ್ದಂತಹ ನಾಗ ಸಂಸ್ಕೃತಿ. ನಾಗದೊರೆ ಮೌರ್ಯ ದೊರೆ ಅಶೋಕ ಮಹಾರಾಜರು. ಹಾಗಾಗಿ ನಾಗ ಸಂಸ್ಕೃತಿಯಲ್ಲಿ ಮೌರ್ಯ mourya_samrajyದಲ್ಲಿ ಯುದ್ಧವನ್ನ ಮಾಡೋದು ಅನಿವಾರ್ಯವಾಗಿತ್ತು ಮತ್ತು ಸಹಜವಾಗಿತ್ತು. ಅದನ್ನ ತ್ಯಜಿಸಿ ಅಶೋಕ ಮಹಾರಾಜರ ತಾತನ ಕಾಲದಲ್ಲಿ ಬದುಕಿದ್ದಂತ ಭಗವಾನ್ ಬುದ್ಧರು ಕೊಟ್ಟಿದ್ದಂಥ ಧಮ್ಮ, ಕರುಣೆ, ಮಮತೆ, ಮೈತ್ರಿ, ಪ್ರೀತಿ, ಪ್ರಜ್ಞೆ, ಶಾಂತಿ, ಈ ಧಮ್ಮವನ್ನ ಅಶೋಕ ಮಹಾರಾಜರು ಕಾಯ ವಾಚ ಮನಸ ಅಪ್ಪಿಕೊಂಡಂತಹ ದಿನ ಅದು ವಿಜಯದ ದಿನ. ಯಾವುದು ವಿಜಯದ ದಿನ ಅಂದ್ರೆ ಇನ್ನೊಬ್ಬರನ್ನ ಕೊಲ್ಲೋದು ವಿಜಯದ ದಿನ ಅಲ್ಲ, ನಮ್ಮನ್ನ ನಾವು ಗೆಲ್ಲೋದು ವಿಜಯದ ದಿನ. ಅಂದ್ರೆ ಒಬ್ಬ ರಾಜನ ಒಳಗಡೆ ಅಥವಾ ಒಂದು ಸಾಮ್ರಾಜ್ಯದ ಒಳಗಡೆ ಇದ್ದಂತಹ ಯುದ್ಧ, ದ್ವೇಷ, ಈ ಜಗಳ ಇದೆಲ್ಲವನ್ನು ಗೆದ್ದಂತಹ ದಿನವನ್ನ ಅಶೋಕ vijayadashami ಅಂತ ಆಚರಣೆಗೆ ಬಂತು. ಮತ್ತೆ vijayadashamiನೂ ಕೂಡ ಈಗ ರೂಪಾಂತರಗೊಂಡಿದೆ, vijayadashamiನೂ ಕೂಡ ಈಗ ತಿರುಚಲ್ಪಟ್ಟಿದೆ. ಇರ್ಲಿ, ಆ ಯಾರಿಗೆ ಬುದ್ಧರ, ಬಾಬಾ ಸಾಹೇಬರ, ಅಶೋಕ ಮಹಾರಾಜರ ನಿಜವಾದ ಚರಿತ್ರೆ ಅರ್ಥ ಆಗಿದೆಯೋ ಆ ಪ್ರಜ್ಞಾವಂತ ಬಂಧುಗಳು ಅಶೋಕ vijayadashami ಅಂತಾನೆ ಆಚರಣೆ ಮಾಡ್ತಾ ಇದ್ದಾರೆ. ಬಂಧುಗಳೇ, ಇಂಥ ಸಂದರ್ಭದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದೇ ದಿನವನ್ನ ಆಯ್ಕೆ ಮಾಡಿಕೊಂಡ್ರು, ನಾಗಪುರವನ್ನ ಆಯ್ಕೆ ಮಾಡಿಕೊಂಡ್ರು ಮತ್ತು vijayadashamiಯ ದಿನವನ್ನೇ ಆಯ್ಕೆ ಮಾಡಿಕೊಂಡ್ರು. ತಾವು ಕೂಡ ಬೌದ್ಧ ಧರ್ಮಕ್ಕೆ ಮರಳುವ ಸಂದರ್ಭವನ್ನ ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ಸಾವಿರದ ಒಂಬೈನೂರ ಐವತ್ತಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿದ್ರು. ಅವಾಗ್ಲೂ ಹೇಳಿದ್ರು ಅವರು, ಇದು ನಾನು ಬೌದ್ಧ ಧರ್ಮಕ್ಕೆ ಮತಾಂತರ ಹೊಂದ್ತಾ ಇರ್ತಕ್ಕಂಥದ್ದಲ್ಲ, ಬೌದ್ಧ ಧರ್ಮ ಭಾರತದ ಧರ್ಮ, ಬುದ್ಧ ಭಾರತೀಯ, ಇಲ್ಲಿನ ಧಮ್ಮವೇ ಜಗತ್ತಿಗೆ ಹರಡಿದೆ, ಇಡೀ ಮನುಷ್ಯ ಕುಲವನ್ನ ಸಮಾನತೆಯಿಂದ ನೋಡ್ತಕ್ಕಂಥ ಧಮ್ಮವನ್ನ ನಾನು ಅಪ್ಕೊಳ್ತಾ ಇದ್ದೀನಿ, ಮರಳಿ ಮನೆಗೆ ಹೋಗ್ತಾ ಇದ್ದೀನಿ. ಈ ಜಾತೀಯತೆ, ಅಸ್ಪೃಶ್ಯತೆ, ಅಸಮಾನತೆ, ಅನ್ಯಾಯ, ಕ್ರೌರ್ಯ, ದ್ವೇಷ ಇದೆಲ್ಲವನ್ನು ಮೀರಿ ಒಬ್ಬ ಮಾನವನಾಗ್ಲಿಕ್ಕೆ, ಇಡೀ ಮನುಷ್ಯ ಸಂಕುಲವನ್ನ ಮಾನವೀಯತೆಯ ದೃಷ್ಟಿಯಿಂದ ನೋಡ್ಲಿಕ್ಕೆ, ನೈತಿಕವಾಗಿ ಬದುಕಲಿಕ್ಕೆ ಇರ್ತಕ್ಕಂಥ ಮಾರ್ಗವನ್ನ ಅಪ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರು. ಎಷ್ಟೋ ಜನಕ್ಕೆ ಒಂದು ಸಣ್ಣ ಗೊಂದಲ ಇದೆ. ಏನಂದ್ರೆ, ಅಶೋಕ vijayadashami ಅಕ್ಟೋಬರ್ ಹದಿನಾಲ್ಕಲ್ವಾ ಅಂತ. ಅಕ್ಟೋಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ಐವತ್ತಾರರ ದಿನ ಅಶೋಕ vijayadashami ಅಕ್ಟೋಬರ್ ಹದಿನಾಲ್ಕು ಬಂದಿತ್ತು ಅವಾಗ. ಹಾಗಾಗಿ ಡೇಟ್ ವೈಸ್ ನೋಡಿದಾಗ ಅಕ್ಟೋಬರ್ ಹದಿನಾಲ್ಕು ಆಗುತ್ತೆ. ಆದರೆ ದಿನದ ಆ ಒಂದು ಹಿನ್ನೆಲೆಯನ್ನು ನೋಡಿದ್ರೆ ಅದು vijayadashami, ಅದು ಅಶೋಕ vijayadashami ದಿನವೇ. ಹಾಗಾಗಿ ಆವಾಗ ಅಶೋಕ vijayadashami ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ಬಂದಿತ್ತು. ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಕ್ಟೋಬರ್ ಎರಡನೇ ತಾರೀಕು ಬಂದಿದೆ. ಸೊ ದಿನಾಂಕಗಳು ಬದಲಾವಣೆ ಆಗುತ್ತೆ, ಬಟ್ ಅಶೋಕ vijayadashamiಯ ಆ ಸಂದರ್ಭ ಇದೆಯಲ್ಲ, ಅದು ಸಾಮ್ರಾಟ್ ಅಶೋಕರು ಬೌದ್ಧ ಧಮ್ಮಕ್ಕೆ ಮರಳಿ ಇಡೀ ಜಗತ್ತಿಗೆ ಧಮ್ಮವನ್ನ ಕೊಟ್ಟಂತಹ ಸಂದರ್ಭವನ್ನೇ, ಅದೇ ದಿನವನ್ನೇ, ಆ ಪವಿತ್ರವಾದಂತಹ ದಿನವನ್ನೇ ಬ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಈ ದೇಶದ ಶೋಷಿತ ಸಮುದಾಯಗಳನ್ನ ಎಲ್ಲ ರೀತಿಯ ಸಮಸ್ಯೆಗಳೆಲ್ಲ ರೀತಿಯಲ್ಲೂ ವಿಮೋಚನೆಗೊಳಿಸ್ಲಿಕ್ಕೆ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದೇ ದಿನವನ್ನ ಆಯ್ಕೆ ಮಾಡಿಕೊಂಡ್ರು.
ಎಲ್ಲ
ಸೊ ನಾಡಿನ ಸಮಸ್ತ ಬೌದ್ಧ ಬಹುಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಎಲ್ಲರೂ ಕೂಡ ಅಜೋ ಅಶೋಕ vijayadashamiಯ ಈ ದಿನ ಮನೆ ಮಂದಿ ಎಲ್ಲರೂ ಅಶೋಕರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ, ಭಗವಾನ್ ಬುದ್ಧರ ಫೋಟೋವನ್ನ ಅಥವಾ ಪ್ರತಿಮೆಯನ್ನ ಇಟ್ಟು, ಒಂದು ಹೂವ ಇಟ್ಟು, ಒಂದು ಏನು ದೀಪವನ್ನು ಬೆಳಗಿ ತ್ರಿಸರಣ ಪಂಚಶೀಲವನ್ನು ಪಡ್ಕೊಂಡು, ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಧಮ್ಮ ಪರಿವರ್ತನೆಯ ದಿನ ಏನು ಇಪ್ಪತ್ತೆರಡು ಪ್ರತಿಜ್ಞಾ ವಿಧಿಗಳನ್ನ ಬೋಧಿಸಿದ್ರು, ಅದನ್ನ ನಮಗೆ ನಾವೇ ಬೋಧಿಸ್ಕೊಳ್ಳೋದ್ರ ಮೂಲಕ ಮತ್ತು ಅದನ್ನ ಅನುಸರಣೆ ಮಾಡೋದ್ರ ಮೂಲಕ ನಾವು ಈ ದಿನವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಳ್ಬೋದು. ಅನೇಕ ಜನ ಇವತ್ತು ಮಹಾರಾಷ್ಟ್ರದ ನಾಗಪುರಕ್ಕೆ ಹೊರಟಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೀಕ್ಷೆಯನ್ನ ತೆಗೆದುಕೊಂಡಂತ ದೀಕ್ಷಾ ಭೂಮಿಗೆ ಒಂದು ಐವತ್ತರಿಂದ ಎಂಬತ್ತು ಲಕ್ಷ ಜನ ಸೇರ್ಕೊಳ್ತಾ ಇದ್ದಾರೆ. ಇಡೀ ದೇಶದಾದ್ಯಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಬರ್ತಾ ಇದ್ದಾರೆ. ಕರ್ನಾಟಕದಿಂದನೂ ಕೂಡ ಅನೇಕ ಜನ ಈ ಒಂದು ದೀಕ್ಷಾ ಭೂಮಿಗೆ ಹೊರಟಿದ್ದಾರೆ. ಅವರೆಲ್ಲರಿಗೂ ಶುಭವನ್ನ ಹಾರೈಸ್ತಾ ಮತ್ತೊಮ್ಮೆ ಎಲ್ಲ ಬಂಧುಗಳಿಗೂ, ಸಮಸ್ತ ಬಹುಜನ ಬೌದ್ಧ ಅಂಬೇಡ್ಕರ್ವಾದಿ ಬಂಧುಗಳಿಗೆ ಎಲ್ಲರಿಗೂ ಕೂಡ ಪ್ರೀತಿ ಮಮತೆಯನ್ನ ಬಯಸ್ತಕ್ಕಂಥ, ಮಾನವೀಯತೆಯನ್ನ, ನೈತಿಕತೆಯನ್ನ ಅನುಸರಣೆ ಮಾಡ್ತಕ್ಕಂಥ ಸಮಾಜದ ಎಲ್ಲ ಬಂಧುಗಳಿಗೂ ಕೂಡ ನಾನು ಮತ್ತೊಮ್ಮೆ ಅಶೋಕ vijayadashamiಯ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಪ್ರತಿಯೊಂದು.
ಇದೇ ಸಂದರ್ಭ ಸಮೀಕ್ಷೆ ನಡೀತಾ ಇದೆ. ಬಹಳ ಕಾಕತಾಳೀಯ ಮತ್ತು ಬಹಳ ವಿಶೇಷವಾದಂತ ದಿನಗಳು ಅಂತ ಅನ್ನಿಸ್ತಾ ಇದೆ. ನಿನ್ನೆ ನಾನು ಎಲ್ಲಾ ರೀತಿಯ ಅಪ್ಡೇಟ್ ಅನ್ನ ತಮಗೆ ಕೊಟ್ಟಿದ್ದೆ. ಒಂದು ಸಾಂಘಿಕ ಪ್ರಯತ್ನವಾಗಿ ಸರ್ಕಾರವು ಕೂಡ ಇನ್ನೇನು ಅಧಿಸೂಚನೆಯನ್ನ ಹೊರಡಿಸ್ತಾ ಇದೆ. ಇದೊಂದು ಸಮೀಕ್ಷೆಯ ಸಂದರ್ಭದಲ್ಲಿ, ಅದು ಅಶೋಕ vijayadashamiಯ ಸಂದರ್ಭದಲ್ಲೇ, ಅಶೋಕ ಬೌದ್ಧ ಧಮ್ಮವನ್ನ ಸ್ವೀಕಾರ ಮಾಡಿದಂತ ಸಂದರ್ಭದಲ್ಲೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧಮ್ಮಕ್ಕೆ ಮರಳಿದ ಸಂದರ್ಭದಲ್ಲೇ ಈ ಒಂದು ಸಮೀಕ್ಷೆ ಬಂದಿದೆ. ಜಾತಿ ಧರ್ಮವನ್ನ ದಾಖಲೆ ಮಾಡ್ಕೊಳ್ತಕ್ಕಂಥ ಸಮೀಕ್ಷೆ. ದಯಮಾಡಿ ಇಂಥದ್ದೊಂದು ವಿಶೇಷವಾದಂಥ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಬುದ್ಧ, ಬಸವ ಮತ್ತು ಬಹುಜನ ಪೂರ್ವಿಕರನ್ನ ಅನುಸರಣೆ ಮಾಡ್ತಕ್ಕಂಥವ್ರು ದಯಮಾಡಿ ಧರ್ಮದ ಕಾಲಮಲ್ಲಿ ಬೌದ್ಧ ಅಂತ ಹೆಮ್ಮೆಯಿಂದ ಬರೆಸ್ಕೊಳ್ಳೋದ್ರ ಮೂಲಕ ನಾವು ಈ vijayadashamiಯನ್ನ, ಅಶೋಕ vijayadashamiಯನ್ನ ಆಚರಣೆ ಮಾಡೋಣ. ಎಲ್ಲರೂ ಕೂಡ ಈ ಒಂದು ಸಂದರ್ಭವನ್ನ ಬಳಸಿಕೊಂಡು ಈ ಒಂದು ಅಶೋಕ vijayadashamiಯ ಸಂದರ್ಭದಲ್ಲಿ ಎಷ್ಟು ದಿನ ಸಮೀಕ್ಷೆ ನಡೀತದೋ ಅಷ್ಟೂ ದಿನದಲ್ಲೂ ಕೂಡ ಅತಿ ಹೆಚ್ಚು ಪ್ರಚಾರವನ್ನ ಮಾಡೋದ್ರ ಮೂಲಕ ನಾವು ಕೂಡ ದ್ವೇಷ ಮುಕ್ತರಾಗೋಣ, ನಾವು ಕೂಡ ಯುದ್ಧ ಮುಕ್ತರಾಗೋಣ, ನಾವು ಕೂಡ ತಾರತಮ್ಯ ಮುಕ್ತರಾಗೋಣ. ಈ ದೇಶದ ಈ ನಾಡಿನ ಪ್ರತಿಯೊಬ್ಬ ಸಮಸ್ತ ನಾಗರಿಕ ಬಂಧುಗಳಿಗೂ ಶಾಂತಿಯುತವಾದಂತಹ ಜೀವನ ಸಿಗ್ಲಿ, ಬುದ್ಧ ಧಮ್ಮ ಸಿಗ್ಲಿ ಅಂತ ಹಾರೈಸೋಣ. ಹಾಗಾಗಿ ಈ ಸಮೀಕ್ಷೆಯ ಸಂದರ್ಭದಲ್ಲಿ ದಯವಿಟ್ಟು ಎಲ್ಲರೂ ಬೌದ್ಧ ಅಂತ ಬರೆಸೋದ್ರ ಮೂಲಕ ನಮ್ಮ ಅಶೋಕ vijayadashamiಯ ಎನ್ನ ನಾವು ಬಹಳ ಅರ್ಥಪೂರ್ಣವಾಗಿ ಆಚರಿಸೋಣ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಶೋಕ vijayadashamiಯ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಜೈ ಭೀಮ್, ನಮೋ ಬುದ್ಧಾಯ.